ಬಹುಶಃ ಈ ಒಂದು ಮೆಕ್ಯಾನಿಕ್ಗಳಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಎದುರಾದಂತಹ ಸಂದರ್ಭದಲ್ಲಿ ಕಾನೂನು ಸಲಹೆಯನ್ನು ನೀಡಿದ್ರು.
ಯಾಕೆಂದ್ರೆ ನಾವು ಕಳ್ತನ ಮಾಡಲ್ಲ, ಮೋಸ ಮಾಡಲ್ಲ, ಸುಳ್ಳು ಹೇಳೋದಿಲ್ಲ, ಇನ್ನೊಂದು ಮಾಡಲ್ಲ. ಕಷ್ಟಪಟ್ಟು ದುಡಿದು ಜೀವನವನ್ನು ನಾವು ಮಾಡ್ತಾ ಇದ್ದೀವಿ. ನಾವೇನು ಯಾರಾದ್ರೂ ಭಿಕ್ಷೆ ಬೇಡ್ತಾ ಇಲ್ಲ, ನಾವು ಭಿಕ್ಷೆ ಕೊಡಿ ಅಂತ ಕೇಳಲ್ಲ. ಕಷ್ಟಪಟ್ಟು ದುಡಿತೀವಿ, ನಮ್ಮ ಬುದ್ಧಿಯನ್ನು ಉಪಯೋಗಿಸ್ತೀವಿ. ಆಯ್ತು, ಈಗ ನೀವೆಲ್ಲ ರಾಜಕೀಯದವರಿದ್ದೀರಿ, ಸಿನಿಮಾ ನಟರಿದ್ದೀರಿ, ಹಾಗೆ ಬರೆಗಾಲ ಓಡಾಡ್ತೀರಾ? ನೀವು ವಾಹನದಲ್ಲಿ ತಾನೇ ಓಡಾಡೋದು. ವಾಹನ ರಿಪೇರಿ ಮಾಡೋದು ಯಾರು? ನಿಮ್ಮ ವಾಹನ ಏನಾದ್ರೂ 2 ದಿವಸ ನಿಂತಂತು ಅಂತಂದ್ರೆ ನೀವು ಏನ್ ಮಾಡ್ತೀರಿ ಅವಾಗ? ಮೆಕ್ಯಾನಿಕ್ ಬೇಕೇ ಬೇಕು, ಅವನೇ ಅವಾಗ ನಿಮಗೆ ದೇವರಾಗ್ತಾನೆ. ಆ ವಾಹನವನ್ನು ರಿಪೇರಿ ಮಾಡಿಕೊಟ್ಟು ನೀವು ವಾಹನ ಚಲಾವಣೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಕಾರ್ಮಿಕರೇ ನಿಮಗೆ ದೇವರು ಆ ಸಂದರ್ಭದಲ್ಲಿ. ಇಲ್ಲ ಅಂದ್ರೆ ನೀವು ನಡ್ಕೊಂಡು ಹೋಗ್ಬೇಕಾಗುತ್ತೆ. ಮೊದಲು ಯಾರೇ ಆಗಿರ್ಬೋದು, ಸಿನಿಮಾ ನಟರೇ ಆಗಿರ್ಬೋದು, ರಾಜಕೀಯದವರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಮೊದಲು ಕಾರ್ಮಿಕರಿಗೆ ಬೆಲೆ ಕೊಡೋದನ್ನ ಕಲಿಬೇಕು. ಕಾರ್ಮಿಕರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡುವಂತ ಒಂದು ಸಂದರ್ಭ ನಿರ್ಮಾಣ ಆಗಿದೆ. ಯಾಕೆಂದ್ರೆ ಅವರು ಕಾರ್ಮಿಕರು ಪ್ರತಿ ದಿವಸ ಸಾವಿರಾರು ರೂಪಾಯಿ ದುಡಿಯಲ್ಲ. ಯಾರೋ ಒಬ್ಬ ಬಂಡವಾಳ ಹಾಕೊಂಡಿರ್ತಾನೆ ಶ್ರೀಮಂತ, ಸ್ಪೇರ್ ಪಾರ್ಟ್ಸ್ ಮಾಡೋದಂತ ಇಟ್ಕೊಂಡಿರ್ತಾನೆ, ಅವನು ಹಣವನ್ನು ಮಾಡ್ಕೊತಾನೆ, ಇವನು ಅಲ್ಲಿಂದ ಆ ಸಾಮಾನುಗಳನ್ನ ತಗೊಂಡ್ಬಂದು ಹಾಕಿ ರಿಪೇರಿ ಮಾಡಿ ಕಷ್ಟಪಟ್ಟು ಅವನು 4 ಕಾಸು ಸಂಪಾದನೆ ಮಾಡ್ತಾನೆ. ಆ 4 ಕಾಸಿನಲ್ಲಿ ತಮ್ಮ ಮಕ್ಕಳಿಗೆ, ತಮ್ಮ ಸಂಸಾರಕ್ಕೆ, ತನ್ನ ತಂದೆ ತಾಯಿಗಳಿಗೆ ಎಲ್ಲರಿಗೂ ಕೂಡ ಆಶ್ರಯ ಆಗಿರ್ತಾನೆ ಕಾರ್ಮಿಕ. ಇದನ್ನ ನಾವು ಯಾಕೆ ಅರ್ಥ ಮಾಡ್ಕೊತಾ ಇಲ್ಲ? ಸರ್ಕಾರ ಯಾಕೆ ಅರ್ಥ ಮಾಡ್ಕೊತಾ ಇಲ್ಲ? ನಾವು ಇನ್ನು ಮುಂದುವರೆದು ಮಾತಾಡ್ಬೇಕಂತ ಹೇಳಿದ್ರೆ, ಈಗ ಒಬ್ಬ ಪೌರ ಕಾರ್ಮಿಕ, ಪೌರ ಕಾರ್ಮಿಕನ ಮಗ ಪೌರ ಕಾರ್ಮಿಕನೇ ಆಗ್ಬೇಕಾ? ಇಲ್ಲ. MLA ಮಗ MLA ಆಗ್ತಾನೆ, ಮಂತ್ರಿ ಮಗ ಮಂತ್ರಿ ಆಗ್ತಾನೆ, ರಾಜನ ಮಗ ರಾಜ ಆಗ್ತಾನೆ. ಮೆಕ್ಯಾನಿಕ್ ಮಗ ಏನಾಗ್ಬೇಕು? ಅವನು ವಿದ್ಯೆ ಕಲಿಬೇಕು, ವಿದ್ಯಾಭ್ಯಾಸ ಮಾಡಬೇಕು, IAS, IPS ಈ ರೀತಿಯಾದ ಅಧಿಕಾರಗಳನ್ನು ಹಿಡಿದು ಅವನು ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೆಯಬೇಕಾದಂತ ಸಂದರ್ಭ ನಿರ್ಮಾಣ ಆಗುತ್ತೆ. ಈ ಸಂದರ್ಭ ನಿರ್ಮಾಣ ಆಗ್ಬೇಕಂತಂದ್ರೆ ಏನಪ್ಪ ಮಾಡಬೇಕು? ಸರ್ಕಾರ ಏನು ನಮ್ಮ ಮೆಕ್ಯಾನಿಕ್ ಕಾರ್ಮಿಕರಿದ್ದಾರೆ ಅವರ ಮಕ್ಕಳ ಕಡೆ ಗಮನವನ್ನು ಹರಿಸಬೇಕು, ಅವ್ರ ಕಡೆನೂ ಕೂಡ ಗಮನವನ್ನು ಹರಿಸಬೇಕು. ಅವರಿಗೆ ವಯಸ್ಸಾದ್ಮೇಲೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಕಾರ್ಮಿಕರು ಏನ್ ಕೆಲಸ ಮಾಡ್ತಾರೆ? ಕಣ್ಣೆ ಕಾಣಿಸಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ ಅವ್ರಿಗೆ. ಏನು ಸಂಸಾರಕ್ಕೆ ಅವರು ದುಡಿದು ಸಾಕುವಂಥದ್ದು ವ್ಯವಸ್ಥೆನೇ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಸರ್ಕಾರ ಏನ್ ಮಾಡ್ಬೇಕಂದ್ರೆ ಅವರಿಗೆ ಒಂದು ಮಾಸಾಶನ ಕೊಡುವಂತ ವ್ಯವಸ್ಥೆ ನಿರ್ಮಾಣ ಮಾಡಬೇಕು. ಮತ್ತೆ ಕಾರ್ಮಿಕ ಇಲಾಖೆಯಲ್ಲಿ ಇವ್ರನ್ನ ಯಾಕೆ ನೀವು ಕಾರ್ಮಿಕರು ಅಂತ ಪರಿಗಣಿಸ್ತಿಲ್ಲ? ಕೆಲಸ ಮಾಡೋದಿಲ್ವಾ, ಕೂಲಿ ಮಾಡೋದಿಲ್ವಾ ಅವರು? ಐಷಾರಾಮಿಯಾಗಿ ದುಡ್ಡು ತಗೊಂಡು ಹೋಗ್ತಾರ? ನೀವ್ಯಾಕೆ ಅವ್ರನ್ನ ಕಾರ್ಮಿಕರು ಅಂತ ಪರಿಗಣಿಸಲ್ಲ? ಹೇಳ್ತಾರಂತೆ ನಮ್ಮ ಕಾರ್ಮಿಕರು ಕೇಳಿದಾಗ, ಮೆಕ್ಯಾನಿಕ್ಗಳು ಕಾರ್ಮಿಕರಿಗೆ ಸಂಬಂಧ ಪಡೋದಿಲ್ಲ, ನಿಮ್ಗೆ ಕಾನೂನು ಕೂಡ ಕೊಡಕ್ ಬರಲ್ಲ ಅಂತ ಹೇಳ್ತಾರೆ. ಅವರನ್ನು ಕೋಟ್ಯಾಧೀಶರು ಕಾರ್ಮಿಕರು ಬೇಕಾದ್ರೆ ಸಂಪಾದನೆ ಮಾಡಿದಾರ, ಏನ್ ಮಾಡಿದಾರೆ? ಜಮೀನ್ ಮಾಡಿದಾರ? ಏನೂ ಮಾಡಿಲ್ಲ. ಎಲ್ಲೋ ಒಂದು ಫುಟ್ಪಾತ್ ಅಲ್ಲಿ ಇಲ್ಲಿ ಒಂದೊಂದು ಅಂಗಡಿಗಳನ್ನ, ಗೂಡಂಗಡಿಗಳನ್ನ ಮಾಡ್ಕೊಂಡು ಅದರಲ್ಲೇ ಮೋಟರ್ ಬೈಕು, ಕಾರು, ಇತರೆ ವಾಹನಗಳನ್ನ ರಿಪೇರಿ ಮಾಡ್ಕೊಂಡು ಅವರು ಜೀವನ ಸಂಸಾರ ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ನೀವು ಕೀಳಾಗಿ ಕಾಣ್ತೀರಿ. ಆದ್ರೆ ಅವ್ರಿಗೆ ಸವಲತ್ತು ಕೊಡಿ ಅಂತಂದ್ರೆ ನಿಮ್ಗೆ ಸವಲತ್ತು ಕೊಡಕ್ ಬರಲ್ಲ ಅಂತಾರಲ್ಲ, ಕಾರಣ ಏನು? ಇದನ್ನ ತಕ್ಷಣ ಸರ್ಕಾರ ಅರ್ಥ ಮಾಡ್ಕೋಬೇಕು. ಕಾರ್ಮಿಕರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಸ್ಕಾಲರ್ಶಿಪ್ ಕೊಡ್ಬೇಕು, ಅವರಿಗೆ ಉನ್ನತ ವಿದ್ಯಾಭ್ಯಾಸವನ್ನು ಮಾಡಿಸ್ಬೇಕು. ಅವರಿಗೆ ದೊಡ್ಡ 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 ಡಾಕ್ಟರ್ಸ್ಗಳು, ಇಂಜಿನಿಯರ್ಸ್ಗಳು ಆಗ್ತಾ ಇದ್ದಾರೆ. ಅವ್ರಿಗೆಲ್ಲ ಬೇರೆ ಜನಾಂಗದವ್ರಿಗೆಲ್ಲ ನೀವು ಸವಲತ್ತು ಕೊಡ್ತಾ ಇದ್ದೀರಿ. ನಾನು ಒಬ್ಬ SC ಆಗಿ ನಾನು ಕೇಳ್ತೀನಿ, ನಾನು ನಮ್ಗೆ ಸವಲತ್ತು ಕೊಟ್ಟಿದ್ದೀರಿ ನೀವು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಈ ಕಾರ್ಮಿಕರ ಮಕ್ಕಳಿಗೆ ಯಾಕೆ ನೀವು ಸವಲತ್ತುಗಳನ್ನ ಕೊಡಲ್ಲ? ಇನ್ನು ಮುಂದೆ ದಯಮಾಡಿ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕಾದಂತಹ ಸಂದರ್ಭ ನಿರ್ಮಾಣ ಆಗಿದೆ. ಕಾರ್ಮಿಕರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತಾವುಗಳು ಏನಾದ್ರು ಸವಲತ್ತುಗಳನ್ನ ಕೊಡೋ ಮುಖಾಂತರ ಅವನ್ನ ಮುಂದುವರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ.
ಗಾರೆ ಕೆಲಸದವರು, ಕುಶಾಕರ್ಮಿಕರು, ಕೈ ವರ್ಕರ್ಸರು, ಮತ್ತೆ ವೆಲ್ಡಿಂಗ್ ಶಾಪ್ನವರು, ವೈರಿಂಗ್ನವರು, ಇವರೇ ಮಾತ್ರ ವರ್ಕರ್ಸರು. ನಾವು ವರ್ಕರ್ಸ್ ಅಲ್ಲ. ಇಡೀ ದೇಶಕ್ಕೆ ಜಾಸ್ತಿ ಟ್ಯಾಕ್ಸ್ ಕಟ್ಟೋದು ನಾವೇ. ಯಾರು? ಮೆಕ್ಯಾನಿಕ್.
ಒಂದು ದೇಶ ಬಹಳ ಬಲಿಷ್ಠವಾಗಿ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಆ ಒಂದು ದೇಶದಲ್ಲಿ ಇರುವಂತಕ್ಕಂತಹ ಮಾನವ ಸಂಪನ್ಮೂಲ ಅಂತ ಹೇಳಿದ್ರೆ ಕಾರ್ಮಿಕರ ಒಂದು ಪಾತ್ರ ಬಹಳ ಗಣನೀಯವಾಗಿರುತ್ತೆ. ಒಂದು ದೇಶದ ಆರ್ಥಿಕ ಅಭಿವೃದ್ಧಿಯಿಂದ ಅದೇ ರೀತಿಯ ದೇಶದಲ್ಲಿರತಕ್ಕಂತಹ ಒಂದು ಬೆಳವಣಿಗೆ ಮತ್ತೆ ಪ್ರಗತಿ ಎರಡೂ ಕೂಡ ಆ ದೇಶದಲ್ಲಿರತಕ್ಕಂತಹ ಕಾರ್ಮಿಕರ ಮೇಲೆ ನಿರ್ಧಾರ ಆಗ್ತದೆ. ಇಂಥ ದೇಶ ಕಟ್ಟುತ್ತಿರುವಂತಕ್ಕಂತಹ ಕಾರ್ಮಿಕರನ್ನ ವಿಶೇಷವಾಗಿ ಇವತ್ತು ನೆನೆಸ್ಬೋದು. ಈ ಒಂದು ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮವನ್ನು ಆರಂಭಿಸ್ತಿದ್ದೀವಿ. ಇವತ್ತು ಚಿಕ್ಕನಾಯಕನಹಳ್ಳಿಯಲ್ಲಿ KTWOTA ಮತ್ತು ಫ್ರೆಂಡ್ಸ್ ದ್ವಿಚಕ್ರ ವಾಹನದ ವರ್ಕ್ಶಾಪ್ ಮಾಲೀಕರು ಮತ್ತು ಕ್ಷೇಮಾಭಿವೃದ್ಧಿ ಸಂಘ ಈ ಒಂದು ಎರಡರ ಸಂಘದ ಸಹಯೋಗದಲ್ಲಿ ವಿಶೇಷವಾಗಿ ಇವತ್ತು ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ.
ವಿಶೇಷ ಕಾರ್ಮಿಕರ ಹಕ್ಕುಗಳ ಇತಿಹಾಸದಲ್ಲಿ ಮಹತ್ವದ ಘಟನೆಯೊಂದನ್ನು ನೆನೆಸುತ್ತಾ ಮೇ 1ನೇ ಕಾರ್ಮಿಕರ ದಿನಾಚರಣೆಯನ್ನಾಗಿ ಯಾಕೆ ಆಚರಣೆ ಮಾಡಿದ್ವಿ ಅಂದ್ರೆ, 1886ರಲ್ಲಿ ಯುನೈಟೆಡ್ ಸ್ಟೇಟ್ಸ್ನಾದ್ಯಂತ ಕಾರ್ಮಿಕರ ದಿನಾಚರಣೆ ಆಚರಿಸುತ್ತಿದ್ದ ಮುಂಚೆ ರಾಷ್ಟ್ರೀಯ ಮುಷ್ಕರವೊಂದನ್ನು ಆಯೋಜಿಸ್ತಾರೆ. ಮುಷ್ಕರ ಅಂದ್ರೆ ಏನಕ್ಕೆ ಸ್ಟ್ರೈಕ್ ಮಾಡೋದು ಅಂದ್ರೆ, ಸುಮಾರು 8 ಗಂಟೆಗಳಿಂದ ಮೇಲೆ ದುಡಿಮೆ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಈ ಒಂದು ಮುಷ್ಕರ ಮಾಡ್ತಾರೆ. ಅವತ್ತಿನಿಂದ ಕಾರ್ಮಿಕರು ಒಗ್ಗೂಡ್ತಾರೆ. ಅವತ್ತು ಒಗ್ಗೂಡ್ದಾಗಿಂದ ಇವತ್ತವರೆಗೂ ಪ್ರತಿ ವರ್ಷ ಮೇ 1ನೇ ಕಾರ್ಮಿಕರ ದಿನಾಚರಣೆ ಅಂತ ಆಚರಿಸ್ತೇವೆ. ಹಾಗೂ ಮೇ 1 ಏಕತೆ ಮತ್ತು ಪ್ರತಿಬಿಂಬದ ಒಂದು ಸಮಯವಾಗಿದೆ.
ನಮಸ್ತೆ. ಇವತ್ತು ಮೇ 1ನೇ ತಾರೀಕು ಕಾರ್ಮಿಕ ದಿನಾಚರಣೆ. ಈಗ ಇಲ್ಲಿ ಸೇರಿರೋರೆಲ್ಲ ಮೆಕ್ಯಾನಿಕ್ ಗ್ರೀಸ್ ಆಯಿಲ್ ಅಣ್ತಂದಿರು. ಈ ವೇದಿಕೆಯಲ್ಲಿರೋರೆಲ್ಲ ಗಣ್ಯರು ನಮಗೆ ಇಷ್ಟೊಂದು ಸಪೋರ್ಟ್ ಕೊಟ್ಟು ಇವತ್ತು ಕರೆದಕ್ಕೆ ಹೂಗೊಟ್ಟು ಇವತ್ತು ಬಂದು ನನಗೆ ವೇದಿಕೆಯಲ್ಲಿ ಆಸೀನರಾಗಿರೋರು ಎಲ್ಲರಿಗೂ ನನ್ನ ಧನ್ಯವಾದಗಳು.
ಒಂದು ಏನ್ ಹೇಳ್ತಾರೆ, ನಾನು ಮಾಡದೆ ಹೋದ್ರೆ ಯಾರಿಂದ ಮಾಡಿಸ್ಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ವಿಶ್ವೇಶ್ವರಯ್ಯನವ್ರು ಹೇಳ್ತಾರೆ, ಇದಕ್ಕೆ ಈ ಡ್ಯಾಮ್ ಕಟ್ಟೋರಿಗೆ ಯಾರು ಮಣ್ಣು ಹೊತ್ತಿದ್ರೋ ಅದರಲ್ಲೂ ದೀನ ದಲಿತರ ಮಹಿಳೆಯಿಂದ ಮಾಡಿಸ್ಬೇಕು ಅಂತ ಇದ್ದೀನಿ ಅಂತ ಹೇಳ್ತಾರೆ ವಿಶ್ವೇಶ್ವರಯ್ಯ. ಕೊನೆಗೆ ಒಬ್ಬ ಅದಕ್ಕೆ ಮಣ್ಣೊತ್ತಿದ್ದಂತ ದಲಿತರ ಮಹಿಳೆ ಇದ್ದಲೇ ಓಪನ್ ಮಾಡ್ತಾರೆ. ನೋಡಿ, ಇದನ್ನ ನೀವು ನಾವೆಲ್ಲರೂ ಯೋಚನೆ ಮಾಡಬೇಕು. ನೆಹರು ಅಂತವರು ಬಿಟ್ಟು, ಅಂದ್ರೆ ನೆಹರು ಅದಕ್ಕೆ ಪ್ರೋತ್ಸಾಹ ಕೊಟ್ಟರು. ಆ ಡ್ಯಾಮ್ ಕಟ್ಟಬೇಕಾದ್ರೆ ನಿಮಗೆ ಗೊತ್ತು, ಇಂಜಿನಿಯರು ಸರ್ಕಾರ ಬೇಕಾದಷ್ಟು ಎಲ್ಲ ಕೆಲಸ ಮಾಡ್ಯಾರ. ಮುಖ್ಯವಾಗಿ ಯಾರು ಅದು ಮಣ್ಣು ಹತ್ತಿರೋದೇ ಪ್ರಧಾನ, ಉಳಿದವರೆಲ್ಲ ಎರಡನೇ ಸ್ಥಾನ. ಅದರಿಂದ ಮಹಿಳೆ ಹೆಚ್ಚ ಓಪನ್ ಮಾಡ್ತಾರೆ. ಹೀಗೆ ನಾವು.